ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೊರನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ದೀನ ಕಹೆ ಧನವಾನ ಸುಖಿ, ಧನವಾನ ಕಹೆ ಸುಖ ರಾಜಾ ಕೋ ಭಾರಿ, ರಾಜಾ ಕಹೆ ಮಹಾರಾಜ ಸುಖಿ, ಮಹಾರಾಜ ಕಹೆ ಸುಖ ಇಂದ್ರ ಕೋ ಭಾರಿ, ಇಂದ್ರ ಕಹೆ ಚತುರಾನನ ಸುಖಿ, ಚತುರಾನನ ಕಹೆ ಸುಖಿ ವಿಷ್ಣು ಕೋ ಭಾರಿ, ಪರಂತು ತುಳಸಿದಾಸ ವಿಚಾರ ಕಹೆ ಭಜನ ಬಿನಾ ಸಬ್ ಜಗತ್ ಭಾರಿ ಅಂಥೇಳಿ ತುಳಸಿದಾಸರು ಭಾಳ ಸುಂದರವಾದಂಥ ಒಂದು ಜ್ಞಾನದ ಮಾತನ್ನು ನಮಗೆ ಹೇಳಾಕತ್ತಾರ. ಬಡವ ವಿಚಾರ ಮಾಡ್ತಾನಂತ ಏನಂದ್ರೆ, ಶ್ರೀಮಂತ ಭಾಳ ಸುಖಿ ಅದಾನಂತ ಹೇಳ್ಕಾರ. ಶ್ರೀಮಂತ ವಿಚಾರ ಮಾಡ್ತಾನಂತ ರಾಜ ಭಾಳ ಸುಖಿ ಅದಾನಂತ ಹೇಳ್ಕಾರ. ರಾಜ ವಿಚಾರ ಮಾಡ್ತಾನಂತ ಮಹಾರಾಜ ಭಾಳ ಸುಖಿ ಅದಾನಂತ ಹೇಳ್ಕಾರ. ಮಹಾರಾಜ ಅಂತಾನಂತ ಇಂದ್ರದೇವ ಬಹಳ ಸುಖಿ ಅದಾನಂತ ಹೇಳ್ಕಾರ. ಇಂದ್ರದೇವ ಅಂತಾನಂತ ಬ್ರಹ್ಮ ಭಾಳ ಸುಖಿ ಅದಾನಂತ ಹೇಳ್ಕಾರ. ಬ್ರಹ್ಮ ಅಂತಾನಂತ ನಾರಾಯಣ ಬಹಳ ಸುಖಿ ಅದಾನಂತ ಹೇಳ್ಕಾರ. ಅದಕ್ಕೆ ತುಳಸಿದಾಸರು ಹೇಳ್ತಾರೆ, ನಾ ಒಂದು ವಿಚಾರ ಹೇಳ್ತೀನಿ ಏನಂದ್ರೆ, ಭಜನೆ ಮಾಡಲಾರ್ದ ಜಗತ್ತಿನೊಳಗೆ ಯಾರು ಸುಖಿ ಇಲ್ಲ ಅಂತ. ನಿಜವಾದ ಸುಖ ಸಂಪತ್ತಿನೊಳಗಿಲ್ಲಪ್ಪ, ಭಜನೆ ಒಳಗೈತಿ. ಭಜನೆಯನ್ನು ಮಾಡು, ಅವನ ನಾಮಸ್ಮರಣೆಯನ್ನು ಮಾಡು, ಆಧ್ಯಾತ್ಮ ಚಿಂತನೆಯನ್ನು ಮಾಡಪ್ಪ, ಅದರೊಳಗೆ ನಿಜವಾದ ಸುಖ ಐತಿ, ಸಂಪತ್ತಿನೊಳಗಿಲ್ಲ. ಮಹಾತ್ಮರು ಎಷ್ಟು ಚಂದ ನಮಗೆ ಹೇಳ್ಕೋತ ಬಂದಾರ ಉದಾಹರಣೆ ಕೊಟ್ಕೊಂತ ಅಂತ. ನಾವು ಏನು ಮಾಡಾಕತ್ತೀವಪ್ಪ ಅಂದ್ರೆ ನಮ್ಗಿಂತ ಮ್ಯಾಲಿನವ್ರನ್ನ ನೋಡಿನ ಚಿಂತೆ ಮಾಡಾಕತ್ಬಿಟ್ಟಿವ್ರಿ. ನಮ್ಗಿಂತ ಕೆಳಗಿನವ್ರನ್ನ ನೋಡಿ ಆನಂದ ಪಡೋದು ಬಿಟ್ಟು ಪರಮಾತ್ಮ ನಮಗೆ ಇಷ್ಟರೇ ಕೊಟ್ಟಾನಲ್ಲಪ್ಪ, ಆ ಆನಂದದಿಂದ ವಂಚಿತರಾಗಿ ನಮಗಿಂತ ಹೆಚ್ಚು ಇದ್ದಂಥವ್ರನ್ನ ನೋಡಿ ದುಃಖದೊಳಗನ ತುಂಬಿ ನಮ್ಮ ಜೀವನ ಹಾಳು ಮಾಡ್ಕೊಳಕತ್ತೀವಿ. ಅದಕ್ಕೆ ನಿನ್ನ ಮನಸ್ಸನ್ನು ಸ್ವಲ್ಪ ಅಧ್ಯಾತ್ಮದ ಕಡೆ ಹೊಳಸು, ಅಧ್ಯಾತ್ಮ ಸಾಧನೆಯನ್ನು ಮಾಡು, ಆ ಪರಮಾತ್ಮನ ಭಜನೆಯನ್ನು ಮಾಡು, ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಜಪಿಸು, ಸದ್ಗುರುನಾಥ ಅಂತ ಅವನ ಚಿಂತನೆ ಮಾಡಪ್ಪ, ನೀ ಉದ್ಧಾರ ಆಗ್ತಿ ಅಂತ ಹೇಳಿ ಬಹಳ ಚಂದ ತುಳಸಿದಾಸರು ಹೇಳಿದಾರ. ಹಂಗೆ ನಾವು ಸ್ವಲ್ಪ ಜೀವನ ಮಾಡ್ಕೊಳ್ಳಾಕ ಪ್ರಯತ್ನ ಮಾಡೋದು. ಶ್ರೀಮದ್ ಅಥಣಿ ಶಿವಯೋಗೀಶ್ವರರ ಒಂದು ಚರಿತ್ರವನ್ನು ನಾವೆಲ್ಲರೂ ನೋಡಾಕತ್ತೀವಿ. ಈ ಒಂದು ಪವಿತ್ರವಾದ ಚರಿತ್ರದೊಳಗೆ ಇವತ್ತು ಏಳನೆಯ ಅಧ್ಯಾಯ, ಭೂದೇವಿಯ ಸೀಮಂತ ರೇಖೆಯಂತೆ ಇರುವ ಕೃಷ್ಣಾನದಿಯ ತೀರದಲ್ಲಿ ಸೀಮಂತ ರತ್ನದಂತೆ ಒಪ್ಪುತ್ತಿರುವ ಧರೂರೆಂಬ ಗ್ರಾಮದಲ್ಲಿ ಸುಗುಣ ಸಂಪನ್ನನಾದ ಶಿವಪ್ಪನೆಂಬ ಸದ್ಭಕ್ತನು ನಾವಿಕತನದಿಂದ ಜೀವನವನ್ನು ನಡೆಸುತ್ತಿದ್ದನು. ವೀರಶೈವಾಚಾರ ನಿರತನಾಗಿ ಗುರುಗಳಲ್ಲಿಯೂ ಜಂಗಮ ಮೂರ್ತಿಗಳಲ್ಲಿಯೂ ಭಕ್ತಿಯುಳ್ಳವನಾದ ಆ ಶಿವಪ್ಪನಿಗೆ ಆಚಾರ ವಿಚಾರ ಪಾತಿವೃತ್ಯ ವಿನಯ ವಿವೇಕ ಮೊದಲಾದ ಗುಣಗಳಿಂದ ರಾಜಿಸುವ ಸತ್ಯಾಂಬೆಯೆಂಬ ಸತಿಯಿದ್ದಳು. ಆ ದಂಪತಿಗಳಿಗೆ ಮೂರು ಜನರು ಗಂಡು ಮಕ್ಕಳು, ಇಬ್ಬರು ಹೆಣ್ಣು ಮಕ್ಕಳು ಇರಲಾಗಿ ಅವರು ಬಹಳ ಬಡತನವನ್ನು ಅನುಭವಿಸುತ್ತಿದ್ದರು. ಏತಕ್ಕೂ ಗತಿಯಿಲ್ಲದೆ ಕಷ್ಟಪಡುತ್ತಿರುವ ಶಿವಪ್ಪನು ಹೀಗೆ ಚಿಂತಿಸಿದನು: ಲೋಕದಲ್ಲಿ ಬಡವನಾದವನನ್ನು ಹೆಂಡತಿಯು ಸಂತೋಷಪಡಿಸುವುದಿಲ್ಲ, ಒಡಹುಟ್ಟಿದವರು ಮಾತನಾಡುವುದಿಲ್ಲ, ಮಕ್ಕಳು ಹತ್ತಿರಕ್ಕೆ ಬರುವುದಿಲ್ಲ, ಆಳು ಹೇಳಿದ ಮಾತು ಕೇಳದೆ ಸಿಟ್ಟಿಗೆಳುವನು, ಸ್ನೇಹಿತರು ಇವನು ಏನಾದರೂ ಬೇಡುವನೋ ಎಂಬ ಭಯದಿಂದ ಉದಾಸೀನರಾಗುತ್ತಾರೆ, ತಂದೆ ತಾಯಿಗಳು ಇವನಿಂದ ನಾವು ಏನೂ ಸುಖ ಪಡುವುದಿಲ್ಲವೆಂದು ನಿಂದಿಸುವರು. ಆದುದರಿಂದ ಮನುಷ್ಯನಾದವನು ದುಡಿದು ಧನವನ್ನು ಪಡೆಯಬೇಕು ಅಂಥೇಳಿ ಇಲ್ಲಿ ಈ ಒಂದು ಅಧ್ಯಾಯವನ್ನು ಆರಂಭ ಮಾಡ್ತಾರೆ. ಧನಮೂಲಮಿದಂ ಜಗತ್ ಅಂಥೇಳಿ ಜಗತ್ತಿನೊಳಗೆ ಬಾಳುವುದಕ್ಕೆ ಧನನ ಕಾರಣ.
ಅಚೇತನನಾದಂತಹ ನಗಾರಿ ನಗಾರಿ ಬಾರಿಸ್ತಾರಲ್ಲ ದೇವ್ರ ಮುಂದೆ, ಅದು ಧನಂ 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 ಅಂತಿರ್ತಂತಂತ. ಜೀವಿರ್ಲಾರ್ದಂತಹ ಆ ಚರ್ಮನ ಧನಂ ಧನಂ ಅಂತಂದ್ರೆ ಧನಕ್ಕೆ ಅಂದ್ರೆ ಸಂಪತ್ತಿಗೆ ಎಷ್ಟು ಮಹತ್ವ ಐತಿ ಅಂಥೇಳಿ ನಾವಿಲ್ಲಿ ತಿಳ್ಕೋಬೇಕಂತ. ದುಡ್ಡು ಇಲ್ಲ ಅಂದ್ರೆ ಅವನಿಗೆ ಮರ್ಯಾದೆ ಇಲ್ಲ. ದುಡ್ಡು ಇಲ್ಲದವ ಹೆಣದಕ್ಕಿಂತ ಕಡಿ ಅಂತಾರೆ. ಹೆಣ ಹೆಂಗೆ ಯಾರೂ ಮುಟ್ಟೋದಿಲ್ಲ, ಯಾರೂ ನೋಡಾಕೆ ಬರೋದಿಲ್ಲ, ಹಂಗೆ ದುಡ್ಡು ಇಲ್ಲದವನನ್ನು ಯಾರೂ ಮಾತಾಡಿಸೋದಿಲ್ಲ ಜಗತ್ತಿನೊಳಗೆ. ಇಷ್ಟು ವಿಚಿತ್ರ ಐತಿ ಜಗತ್ತ. ಹೆತ್ತ ತಂದೆ ತಾಯಿಗಳಂತಾರಂತ, ಇವನ ಕಡೆ ದುಡ್ಡಿಲ್ಲ, ನಾವೇನು ಇವನ ಹಂತಕ್ಕೆ ಸುಖ ಅನುಭವಿಸೋದಾಗೋದಿಲ್ಲ ಅಂತಾರಂತ. ಹೆಂಡ್ತಿ ಅಂತಾಳಂತ, ಇವನ ಕಡೆ ದುಡ್ಡನ್ನ ಇಲ್ಲ, ಇವ ಮದುವೆ ಯಾಕೆ ಮಾಡ್ಕೋಬೇಕಾಗಿತ್ತು ಅಂತಾಳಂತ. ಮಕ್ಕಳಂತಾರಂತ, ಇವೇನು ನಮಗೆ ಬೇಕಾದನ್ನು ಕೊಡ್ಸೋಕ್ಕಾಗೋದಿಲ್ಲ ಅಂತ ಆವಂತವಂತ. ಅಂತಂಬ್ರಂತೂ ಮಾತಾಡ್ಸೋದೇ ಇಲ್ಲಂತವ್ರು. ಯಾಕಪ್ಪ ಅಂದ್ರೆ ಮಾತಾಡ್ಸ್ರೆ ಎಲ್ಲರೇ ಇವಂಗೆ ಸಹಾಯ ಮಾಡೋದು ಹತ್ತಿತ್ತಪ್ಪ ಅಂಥೇಳಿ ಅವ್ರು ಮಾತಾಡ್ಸೋದೇ ಇಲ್ಲಂತ. ಗೆಳೆಯರು ಸಂಬಂಧಿಕರು ಇವ ಎದುರಿಗೆ ಬಂದ್ರೆ ಮುಖ ತಿರುತ್ತಾರಂತ. ಯಾಕಂದ್ರೆ ಏನು ಬೇಡಾಕ ಬಂದಪ್ಪ ಇವ ಅಂತ ಹೇಳ್ಕಾರ ಅಂತಿರ್ತಾರಂತ. ಹಿಂಗೆ ದುಡ್ಡ ಬಡತನ ಭಾಳ ಕೆಟ್ಟ. ಅದಾನ ದೋಷನ ಭವೇದ್ದರಿದ್ರ ದಾರಿದ್ರ್ಯ ದೋಷೇನ ಕರೋತಿ ಪಾಪಂ ಅಂಥೇಳಿ ಒಂದು ಶ್ರುತಿ. ಪಾಪವನ್ನು ಮಾಡುವವನು ಮತ್ತು ಪಾಪದಿಂದ ದರಿದ್ರನಾಗುವನು ಮತ್ತು ದಾರಿದ್ರ್ಯದಿಂದ ಪಾಪಿಯಾಗುವನು. ಬಡತನ ಒಂದ ಇರಲಾಗಿ ಮಿಕ್ಕಾದ ಸಡಗರಗಳೇನಿದ್ದರೂ ಅದರಲ್ಲಿ ಅಡಗುವವು ಅಂತ ಹೇಳಿ ಇಲ್ಲಿ ಹೇಳ್ತಾರೆ. ಏನಂದ್ರೆ ಯಾರೋ ಇದ್ರಪ್ಪ ಅಂದ್ರೆ ಜನ ಕೂಡಿದಲ್ಲಿ ದುಡ್ಡಿದ್ದವ ಮಾತಾಡ್ತಿದ್ದಪ್ಪ ಅಂದ್ರೆ ತಲೆ ಅಳಿಗಾಡಿಸ್ತಿರ್ತಾರಂತವ್ರು. ದುಡ್ಡು ಇಲ್ಲದವ ಮಾತಾಡ್ತಿದ್ದಪ್ಪ ಅಂದ್ರೆ ಒಂದು ಕೂದಲು ಸಹಿತ ಅಳಗಾಡೋದಿಲ್ಲಂತ ಭಾಳ ಚಂದ ಹೇಳಿದಾರೆ. ಜಗತ್ತನ ಈ ಒಂದು ರೀತಿ ನಡೆದು ಹೋಗಿಬಿಟ್ಟೈತಿ. ಲೋಕದಲ್ಲಿ ಬಹು ಸುಂದರವಾಗಿದ್ದ ಖಾಂಡವ ವನವನ್ನು ಅರ್ಜುನನು, ಸುವರ್ಣ ಭೂಮಿಯುಳ್ಳ ಲಂಕಾಪಟ್ಟಣವನ್ನು ಹನುಮಂತನು, ಭುವನ ಸುಂದರವಾದ ಕಾಮನನ್ನು ಶಿವನು ಸುಟ್ಟರು ಸಂತಾಪವನ್ನು ಉಂಟು ಮಾಡುವ ಈ ಬಡತನವನ್ನು ಯಾರೂ ಸುಡಲಿಲ್ಲ ಅಂತ ಭಾಳ ಚಂದಿಲ್ಲಿ ಉದಾಹರಣೆಯನ್ನು ಕೊಡ್ತಾರೆ. ಎಲ್ಲರನ್ನೂ ಇಲ್ಲಿ ನಾಶ ಮಾಡಿದರೆ, ಆದರೆ ಬಡತನವನ್ನು ಮಾತ್ರ ಯಾವ ದೇವರು ಇನ್ನೂ ಮಟ್ಟ ನಾಶ ಮಾಡೋಕ್ಕಾಗಿಲ್ಲ ಅಂತ. ಮತ್ತು ಒಂದು ಹೇಳ್ತಾರೆ ಏನಂದ್ರೆ, ಹೇ ಸುಭದ್ರಾದೇವಿಯೇ, ಭಾಗ್ಯವಂತನಂ ಪ್ರಸೂತಿ ಯಥಾ ಮಾ ಶೂರಂ ಮಾಚ ಪಂಡಿತಂ ಅಂಥೇಳಿ ಸುಭದ್ರ ಹೋಗುವಾಗ ಕುಂತಿದೇವಿ ಆಶೀರ್ವಾದ ಮಾಡ್ತಾಳಂತ. ಏನಂದ್ರೆ, ನೀನು ಶೂರನನ್ನು ಹಡಿದಿದ್ರೂ ಅಷ್ಟೇ ಹೋತು, ವಿದ್ವಾಂಸವನ್ನು ಹಡಿಯೋದು ಬೇಡ, ಭಾಗ್ಯವಂತನನ್ನು ಹಡಿ ಅಂತ ಹೇಳ್ಕಾರ ಆಶೀರ್ವಾದ ಮಾಡಿ ಕಳಿಸಿದ್ಲಂತ. ಹಿಂಗೆ ಭಾಗ್ಯವಂತರ ಆಗಿ ಹುಟ್ಟಬೇಕಂದ್ರೆ ಭಾಳ ಜನ್ಮದ ಪುಣ್ಯ ಇರಬೇಕು. ಇಲ್ಲಿ ಉದಾಹರಣೆಯನ್ನು ಕೊಟ್ಕೊಂತ ಕೊಟ್ಕೊಂತ ಕೃಷ್ಣಾ ನದಿ ದಂಡಿ ಮ್ಯಾಲ ದರೂರ ಅಂಥೇಳಿ ಒಂದು ಊರ. ಆ ದರೂರಿನ ಶಿವಪ್ಪ ಅಂಥೇಳಿಕಾರ ಅಲ್ಲಿ ಒಬ್ಬ ಭಕ್ತ ಇದ್ದ. ಅವ ಡೋಣಿ ಹೊಡಿತಿದ್ದು, ಡೋಣಿ ಚಲಾಯಿಸ್ತಿದ್ದ ಅವ ನಾವಿಕ. ಆ ಕಾಯಕದೊಳಗಿದ್ದ. ಮೂರು ಗಂಡು ಎರಡು ಹೆಣ್ಣು ಐದು ಮಕ್ಕಳಿದ್ದರು. ಸತ್ಯಾಂಬೆ ಅನ್ನುವಂಥ ಧರ್ಮಪತ್ನಿ ಇದ್ಲು. ಭಾಳ ವಿಶೇಷವಾದಂತಹ ಒಂದು ಮನಸ್ಸಿದ್ದಂತಹ ಶಿವಪ್ಪ ಯಾವಾಗಲೂ ಸಹಿತ ಸತ್ಕಾರ್ಯದೊಳಗನೆ ಇರ್ತಿದ್ದ. ಆದ್ರೆ ಬಡತನ ಮಾತ್ರ ಭಾಳ ಇತ್ರವ್ರಿಗೆ. ಎಷ್ಟು ಪ್ರಯತ್ನ ಮಾಡಿದರೂ ಸಹಿತ, ಎಷ್ಟು ಒಂದು ದುಡ್ಡು ಗಳಿಸ್ಬೇಕಂಥೇಳಿ ಪ್ರಯತ್ನ ಪಟ್ಟರೂ ಸಹಿತ ಅವನಿಗೆ ಯಶಸ್ಸು ಸಿಗಲಿಲ್ಲ. ಅವನ ಒಂದು ದರಿದ್ರತನ ಎಲ್ಲರಿಗೂ ಸಹಿಸೋಕ್ಕಾಗವಲ್ತು. ಮಕ್ಕಳ ಒಂಥರ, ಹೆಂಡತಿ ಒಂಥರ, ತಂದೆ ತಾಯಿಗಳ ಒಂದು ಥರ, ಊರಾಗಿನ ಜನ ಒಂದು ಥರ, ಸಂಬಂಧಿಕರ ಒಂದು ಥರ. ಹಿಂಗೆ ಆ ದರೂರಿನ ಶಿವಪ್ಪಗ ಬದುಕಬಾರದು ಅನ್ನುವಂಥ ಒಂದು ಭಾವನೆ ಹುಟ್ಟಿತ್ರಿ. ಜನರನ್ನು ನದಿ ಪಾರು ಮಾಡುವಂಥ ನನ್ನನ್ನು ಪರಮಾತ್ಮ ಯಾವಾಗ ಪಾರು ಮಾಡ್ತಾನೋ ಅಂತ ಹೇಳ್ಕಾರ ದುಃಖ ಪಡ್ತಿದ್ದ. ಆದ್ರೆ ಶಿವನ ನಾಮಸ್ಮರಣೆಯನ್ನು ಯಾವಾಗಲೂ ಮಾಡ್ತಿದ್ದ ಮತ್ತು ಯಾವಾಗಲೂ ಸತ್ಪುರುಷರ ಬಗ್ಗೆ ಚಿಂತನೆ ಮಾಡ್ತಿದ್ದ. ಅವಾಗ ಸುದ್ದಿ ಮುಟ್ಟಿತ್ತು ಏನಂದ್ರೆ, ಅಥಣಿ ಒಳಗೆ ಮುರುಗೇಂದ್ರ ಶಿವಯೋಗಿಗಳಂತ ಹೇಳ್ಕಾರ ದೊಡ್ಡ ಮಹಾತ್ಮರದಾರ. ಆ ಮಹಾತ್ಮರ ಕರುಣಿ ಒಂದು ವೇಳೆ ನನ್ನ ಮೇಲೆ ಆತಪ ಅಂದ್ರೆ ನನ್ನ ದರಿದ್ರತನ ಅನ್ನೋದು ದೂರ ಆಗತೈತಿ, ಇದರೊಳಗೆ ಯಾವ ಸಂಶಯನೂ ಇಲ್ಲ ಅಂಥೇಳಿ ಆ ಶಿವಪ್ಪಗ ಅನಿಸ್ತು ನೋಡ್ರಿ. ಆ ಒಂದು ವಿಷಯವನ್ನು ಮನಸ್ಸಿನೊಳಗೆ ಗಟ್ಟಿ ಮಾಡಿಕೊಂಡು ಅವ ಏನು ಮಾಡಿದ ಅಂತಂದ್ರೆ, ಅಥಣಿಗೆ ಬಂದ. ಅಥಣಿಗೆ ಬಂದ ಶಿವಯೋಗಿಗಳ ಹತ್ತಿರಕ್ಕೆ ಬಂದ ಅವರ ಪಾದಗಳಿಗೆ ನಮಸ್ಕಾರ ಮಾಡಿ ಕೈ ಮುಗಿದ ನಿಂತ. ಅವ್ರಿಗೆ ಹೇಳ್ತಾನೆ ಏನಂದ್ರೆ, ಯಪ್ಪ, ನಾನು ದರೂರಿನಲ್ಲಿರುವ ಒಬ್ಬ ದರಿದ್ರ ನಾವಿಕ ಕೃತ್ಯದಿಂದ ಜೀವನವನ್ನು ನಡೆಸಾಕತ್ತೇನೆ. ನನ್ನನ್ನು ಶಿವಪ್ಪ ಅಂಥೇಳಿ ಕರೆ ಕರೀತಾರ. ನನಗೆ ಐದು ಮಂದಿ ಮಕ್ಕಳದಾವ. ಅದರ ಜೋಡಿಗೆ ನನಗೆ ಅತ್ಯಂತ ಕಡು ಬಡತನ ಐತೆಪ್ಪ, ಅದಕ್ಕಾಗಿ ಉಣ್ಣಾಕಿಲ್ಲ ಉಡಾಕಿಲ್ಲ. ಆಮೇಲೆ ನನ್ನ ಜೀವನ ನನ್ನ ದುಸ್ತರ ಆಗೈತೆ, ಅದಕ್ಕೆ ನಿನ್ನ ಪಾದಕ್ಕೆ ಮೊರೆ ಹೊಕ್ಕೆ ಅಂತ ಹೇಳಿ ಸಾಷ್ಟಾಂಗ ನಮಸ್ಕಾರ ಮಾಡಿ ದುಃಖ ಪಡಕತ್ತ. ಅಷ್ಟನ್ಗುಡ್ದ Athani Shivayogiಗಳ ಕೃಪಾದೃಷ್ಟಿ ಆ ದರೂರಿನ ಶಿವಪ್ಪನ ಮೇಲೆ ಬಿತ್ತು. ಅಷ್ಟನ್ಗುಡ್ದ ಶಿವಪ್ಪ ಏನಂತಂದ್ರೆ, ಯಪ್ಪ, ನಿನ್ನ ಮಹಿಮೆಯನ್ನು ಕೇಳಿ ನಾ ಇಲ್ಲಿ ಬಂದನಿ. ನಿನ್ನ ಒಂದು ಕೃಪೆಯಿಂದ ನಾವೊಂದು ಸಂಕಲ್ಪ ಮಾಡ್ತೇನೆ ಇವತ್ತು. ಏನಂದ್ರೆ, ಪ್ರತಿ ಸೋಮವಾರ ಬೆಳಗ್ಗೆ ನಾಲ್ಕು ಗಂಟೆಗೆ ಕೃಷ್ಣಾ ನದಿಯಿಂದ ಮಡಿ ನೀರನ್ನು ನಿಮ್ಮ ಒಂದು ಲಿಂಗಾರ್ಚನೆಗೆ ಮತ್ತು ನಿಮಗೆ ಕುಡಿಯಾಕ ಎರಡು ಕೊಡ ನೀರು ತೊಗೊಂಡು ಬರ್ತೀನಿ ಅಂತ ಅಂದ್ಬಿಟ್ಟ. ಆವಾಗ ಶಿವಯೋಗಿಗಳಂದರು, ಶಿವಪ್ಪ, ಭಾಳ ಚಲೋ ಐತಿ ನಿನ್ನ ಸಂಕಲ್ಪ.
ನಿನಗೆ ಶಿವ ಬೇಕಾದ್ದನ್ನು ಕೊಟ್ಟು ಕಾಪಾಡ್ತಾನ, ನಿನ್ನ ಸಂಕಲ್ಪವನ್ನು ಪೂರ್ಣ ಮಾಡ್ಕೋ ಅಂತೇಳಿ ಆಶೀರ್ವಾದ ಮಾಡಿಬಿಟ್ರು. ಇವರ ಆಶೀರ್ವಾದ ಪಡ್ಕೊಂಡ ಶಿವಪ್ಪಗೆ ಹೇಳ್ತಾರ ಶಿವಯೋಗಿಗಳು, ಪ್ರಸಾದವನ್ನು ತಗೊಂಡು ವಿಶ್ರಾಂತಿ ಪಡೆದು ಊರಿಗೆ ಹೋಗಪ್ಪ ಅಂತ ಹೇಳ್ಕಾರ. ಆವಾಗ ಮರನೇ ದಿನನ ಸೋಮವಾರ ಇತ್ತು, ಊರಿಗೆ ಬಂದು ತನ್ನ ಹೆಂಡತಿ ಮಕ್ಕಳಿಗೆ ಹೇಳಿದ. ಹೇಳಿ ಮರನೇ ದಿನನ ಏನು ಮಾಡಿಬಿಟ್ಟ ಅಂದ್ರೆ, ರಾತ್ರಿ ಎರಡು ಗಂಟೆಕನ ಎದ್ದು ಸ್ನಾನ ಪೂಜಾದಿಗಳನ್ನು ಮಾಡಿ ಮಡಿಯಿಂದ ಎರಡು ಕೊಡ ಹೊತ್ತುಕೊಂಡು ಇದಕ್ಕೆ ಹೋದ್ರಿ, ಕೃಷ್ಣಾ ನದಿಗೆ ಹೋಗಿ ಅಲ್ಲಿಂದ ಎರಡು ಕೊಡ ನೀರು ತಗೊಂಡು ಸರಿಯಾಗಿ ನಾಲ್ಕು ಗಂಟೆಕಂದ್ರೆ ಶಿವಯೋಗಿಗಳ ಒಂದು ಸನ್ನಿಧಾನಕ್ಕೆ ಬಂದು ಎರಡೂ ಕೊಡ ಇಳಿಸಿದ. ಯಪ್ಪ, ಒಂದು ತಮಗೆ ನೀರು ಕುಡಿಯಾಕ, ಇನ್ನೊಂದು ಲಿಂಗಾರ್ಚನೆಗೆ ಅಂದ. ಬಹಳ ಸಂತೋಷಪಟ್ಟರು ಶಿವಯೋಗಿಗಳು. ಸಂತೋಷಪಟ್ಟು ತಮ್ಮ ಲಿಂಗ ಪೂಜೆಯನ್ನು ಮಾಡ್ಕೊಳಕ್ಕೆ ಒಳಗೆ ಹೋದರು. ಶಿವಯೋಗಿಗಳ ಲಿಂಗ ಪೂಜಾ ಅಂದ್ರೆ ಎರಡು ಮೂರು ತಾಸು ಗಂಟ್ಲೆ ಶಿವಯೋಗದೊಳಗೆ ಕುಂಡಿರ್ತಿದ್ರು. ಶಿವಪ್ಪ ಹೊರಗನ ಶಿವಯೋಗಿಗಳ ಧ್ಯಾನ ಮಾಡ್ಕೊಂತ ಕುಂತ ಎಲ್ಲ ಪೂಜಾ ಮುಗಿಸಿ ಎಂಟು ಗಂಟೆಗೆ ಹೊರಗೆ ಬಂದ್ರೆ ಶಿವಯೋಗಿಗಳು. ದರೂರಿನ ಶಿವಪ್ಪ ಹಂಗೆ ಕುಂತಿದ್ದ. ಅವನ ಹಂತೇಕ ಕರೆದ ಅವಂಗ ಆಶೀರ್ವಾದ ಮಾಡಿ ಮಠದೊಳಗಿದ್ದಂಥ ಒಂದು ಮನಕಂತಾರಲ್ರಿ, ಆಕಳ ಮನಕ, ಆಕಳವನ್ನು ಕೊಟ್ಟರು. ಕೊಟ್ಟು ಒಂದು ಮಾತು ಹೇಳ್ತಾರೆ, ನೋಡಪ್ಪ, ಇದು ಆಕಳಲ್ಲ ಕಾಮಧೇನು, ಇದನ್ನು ನನ್ನ ಆಶೀರ್ವಾದ ಅಂಥೇಳಿ ತಿಳ್ಕೊಂಡು ನಿಮ್ಮ ಮನೆಗೆ ಒಯ್ದು ಭಕ್ತಿಯಿಂದ ನೀ ಏನು ಮಾಡಬೇಕಪ್ಪ ಅಂದ್ರೆ ಇದನ್ನು ಜೋಪಾನ ಮಾಡಬೇಕು. ಮುಂದೆ ಇದು ಈದ ನಂತರ ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಮಜ್ಜಿಗೆ ಕೊಡ್ತೈತಿ. ಆಮೇಲೆ ಅದರ ಒಂದು ಸಗಣಿ, ಅದರ ಒಂದು ಮೂತ್ರ ಎಲ್ಲವೂ ಸಹಿತ ಉಪಯೋಗಕ್ಕೆ ಬರ್ತೈತಿ. ಮತ್ತು ಎಲ್ಲರೂ ಸಹಿತ ಸಂತುಷ್ಟರಾಗ್ತಾರೆ ಇದರಿಂದ. ಅದಕ್ಕೆ ಇದು ಕೇವಲ ಆಕಳಲ್ಲಪ್ಪ, ಇದು ಏನಂದ್ರೆ ಕಾಮಧೇನು ಐತಿ. ಇದನ್ನು ತಗೊಂಡು ಹೋಗಿ ಜೋಪಾನ ಮಾಡು, ದೊಡ್ಡ ಶ್ರೀಮಂತನಾಗತಿ ಅಂತ ಆಶೀರ್ವಾದ ಮಾಡಿಬಿಟ್ರು ನೋಡ್ರಿ ಬರೀ ಒಂದು ದಿನಕ್ಕೆ. ಅವತ್ತು ಭಾಳ ಖುಷಿ ಆತು ಶಿವಪ್ಪಗೆ. ಶಿವಯೋಗಿಗಳ ಪಾದಕ್ಕೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಆ ಪವಿತ್ರವಾದಂಥ ಆಕಳವನ್ನು ತಮ್ಮ ಮನೆಗೆ ತಗೊಂಡು ಹೊಂಟ. ಹೋಗುವಾಗ ಶಿವಯೋಗಿಗಳು ಒಂದು ಮಾತಂದ್ರಂತ, ಶಿವಪ್ಪ, ಈ ಆಕಳವನ್ನು ಯಾವುದೇ ಕಾರಣಕ್ಕೂ ಕಟುಕರಿಗೆ ಕೊಡಬೇಡಪ್ಪ ಅಂತ ಒಂದು ಮಾರ್ಮಿಕವಾದಂಥ ಆದೇಶವನ್ನು ಮಾಡಿದ್ರು ನೋಡ್ರಿ. ಆವಾಗ ಶಿವಪ್ಪ ಕಣ್ಣೀರು ಸುರಿಸಿ ಶಿವಯೋಗಿಗಳಿಗೆ ಒಂದು ಮಾತು ಹೇಳ್ತಾನೆ, ಯಪ್ಪ, ಇದು ನೀವು ಕೊಟ್ಟಂತಹ ಮಹಾಪ್ರಸಾದ, ಇದನ್ನು ಕಟಕರಿಗೆ ಕೊಟ್ಟು ಪಾಪಕ್ಕೆ ಹೋಗೋದಿಲ್ಲ ಅಂತ ಅಂದ. ಮನೆಗೆ ಬಂದು ಊರಾಗೆಲ್ಲ ಹೇಳಿದ. ಅಷ್ಟೊತ್ತಿಗೆ ಆಗಲೇ ಅವನ ಒಂದು ಜೀವನದ ಗತಿಯನ್ನು ಬದಲಿ ಆತ ನೋಡ್ರಿ. ಅವ ಎಲ್ಲಿ ಕೈ ಹಾಕ್ತಾನೋ ಅಲ್ಲಿ ಲಾಭ ಆಗಕತ್ತು, ಸಂತೋಷ ಅನ್ನೋದು ತುಂಬಿ ತುಳಕಾಕತ್ತು, ಎಲ್ಲ ಆನಂದ ತುಂಬಿತು ಅವನ ಮನೆಯೊಳಗೆ. ಆದ್ರೆ ತಾ ಹಿಡಿದಂತಹ ಒಂದು ನೇಮವನ್ನು ಮಾತ್ರ ಶಿವಪ್ಪ ಎಂದೂ ಬಿಡಲಿಲ್ಲ. ಪ್ರತಿ ಸೋಮವಾರ ಮಡಿಯಿಂದ ಎರಡು ಕೊಡ ಕೃಷ್ಣಾ ನದಿಯಿಂದ ನೀರು ತಗೊಂಡು ಹೋಗಿ ಗುರುಗಳ ಪೂಜಾಕ ಕೊಡ್ತಿದ್ದ ದರೂರಿನ ಶಿವಪ್ಪ. ಅವಾಗ ವಯಸ್ಸಾತ್ರಿ. ವಯಸ್ಸಾದ ಮೇಲೆ ಅವ ಚಿಂತೆ ಮಾಡ್ತಿದ್ದ ಏನಂದ್ರೆ, ನನಗೆ ವಯಸ್ಸಾತು, ನನ್ನ ಶಕ್ತಿ ನಿಂತಂತ ನನಗೆ ದುಃಖಿಲ್ಲ, ನಮ್ಮಪ್ಪ ಶಿವಯೋಗಿಗೆ ಮಾಡುವಂತಹ ಸೇವಾ ನಿಲ್ತೈತ್ಲ ಅಂತ ದುಃಖ ಆಗ್ತಿತ್ತು. ಎಷ್ಟು ತೊಂದರೆ ಇದ್ದರೂ ಸಹಿತ ಎರಡು ಗಂಟೆ ಗೆದ್ದ ನದಿಗೆ ಹೋಗಿ ತುಂಬಿಕೊಂಡು ನಡ್ಕೊಂತ ಅಥಣಿ ಮಠಕ್ಕೆ ಹೋಗಿ ನೀರು ಕೊಟ್ಟು ಬರ್ತಿದ್ದ. ಮುಂದೆ ಅಗದಿ ನಡ್ಯಾಕೆ ಬರ್ದಂಗೆ ಆದಾಗ ಒಂದು ದಿವಸ ಭಾಳ ಚಿಂತೆ ಮಾಡ್ಕೋತ ಕುಂತಿದ್ದ. ಆವಾಗ ಅವನ ಮಕ್ಕಳು ಕೇಳ್ತಾರ, ಯಾಕೆ ಈ ಚಿಂತೆ ನಿನಗೆ, ಏನು ತೊಂದರೆ ಐತೆ ಅಂತೇಳಿ. ಆವಾಗ ಶಿವಯೋಗಿಗಳ ಆಶೀರ್ವಾದದಿಂದ ದರಿದ್ರನಾದಂಥ ನಾನು ಸ್ಥಿತಿವಂತನಾದೆ, ಶ್ರೀಮಂತನಾದೆ. ನಮ್ಮಪ್ಪಗೆ ನೀರು ಒಯ್ಯುವಂಥ ಕಾಯಕ ಮಾಡಿಕೊಂಡ ಸಂಕಲ್ಪ ಮಾಡಿ ಜೀವನ ನಡೆಸೀನಿ, ಅದು ಇನ್ನು ಮಾಡೋಕ್ಕಾಕತ್ತೋ ಇಲ್ಲೋ ಅಂತ ಚಿಂತೆ ಮಾಡತ್ತೀನಿ ಅಂದವ ಶಿವಪ್ಪ. ಆವಾಗ ಅವನ ಮಗ, ಎರಡನೆಯ ಮಗ ಶಿವರಾಯಪ್ಪ ಅಂತ ಹೇಳಿಕ ರಾಮಂದ, ಯಪ್ಪ, ಶಿವಯೋಗಿಗಳ ಋಣವನ್ನು ನಮ್ಮ ಚರ್ಮವನ್ನು ಸುಲಿದವರ ಪಾದಕ್ಕೆ ಹಾಸಿದರೂ ಸಹಿತ ತೀರಿಸಲಿಕ್ಕೆ ಸಾಧ್ಯವಿಲ್ಲ ಸದ್ಗುರುನಾಥ. ಸ್ವತಃ ನಾ ಆ ಕಾಯಕವನ್ನು ಮಾಡ್ತೇನಂದ. ಅಷ್ಟನ್ನು ಕೂಡದ ಶಿವಯೋಗಿಗಳ ಪರೀಕ್ಷೆನೋ ಏನೋ ಗೊತ್ತಾಗಲ್ಲ, ಧಾರಾಕಾರವಾಗಿ ಮಳೆ ಎರಡು ದಿವಸ ಬಂದು ಎರಡು ಕಿಲೋಮೀಟರ್ ಗಂಟ್ಲೆ ಹೊಳಿ ತುಂಬಿ ಬಿಡ್ತ್ರಿ. ಆಜು ಬಾಜು ಇದ್ದಿದ್ದ ಊರುಗಳು ಮುಣಗಾಕತ್ತು. ಅಂಥದ್ರೊಳಗೆ ಹೊಳಿ ದಾಟಿ ಆಚೆ ಕಡೆ ಹೋಗ್ಬೇಕು, ಅಥಣಿಗೆ ಹೋಗ್ಬೇಕಾದ್ರೆ ಹೆಂಗೆ ಹೋಗ್ಬೇಕಂತ ಚಿಂತೆ ಮಾಡುವಾಗ ಶಿವರಾಯಪ್ಪ ಹೇಳ್ತಾನ ಶಿವಪ್ಪಗೆ, ನೀ ಚಿಂತೆ ಮಾಡಬೇಡ, ನಾ ಈಶ್ವಂತ ಆ ಕಡೆ ಹೋಗ್ತೇನೆ, ನಾ ಒಂದು ವೇಳೆ ಬದುಕಿದ್ನಿಪ್ಪ ಅಂದ್ರೆ ಆ ಒಂದು ಹಳ್ಯಾಳದ ಕೋಟಿ ಮ್ಯಾಲೆ ಒಂದು ಬಿಳಿ ವಸ್ತ್ರವನ್ನು ತೂಗುಬಿಟ್ಟು ಹೊಕ್ಕನಿ, ದೂರಿಂದ ತಿಳ್ಕೊಳ್ರಿ ಏನಂದ್ರೆ ನಾ ಬದುಕಿದ್ದೇನೆ ಅಂಥೇಳಿ. ಆ ಒಂದು ಹಳ್ಯಾಳದ ಕೋಟಿ ಮ್ಯಾಲೆ ಯಾವುದೂ ಒಂದು ಧ್ವಜ ಕಾಣಲಿಲ್ಲ ಅಂದ್ರೆ ನಾ ಸತ್ತನಂತ ತಿಳ್ಕೊಳ್ರಿ, ಸತ್ತಿಲ್ಲ, ಶಿವಯೋಗಿಯ ಪಾದವನ್ನು ಸೇರಿದನಂತ ತಿಳ್ಕೋರಿ ಅಂಥೇಳಿ ಭಕ್ತಿಯಿಂದ ಶಿವರಾಯಪ್ಪ ನದಿಯೊಳಗೆ ಹಾರಿದ. ಶಿವಯೋಗಿಗಳನ್ನು ಸ್ಮರಿಸ್ತಿದ್ದ. ಹೊಳಿ ಎಳ್ಕೊಂಡು ಹೊಕ್ಕಿತ್ತು, ಅಲ್ಲಲ್ಲೇ ಕಲ್ಲು ಬಡಿತಿದ್ದು, ತೇಲಿ ಬರುವಂಥ ಬಡ್ಡಿಗಳು, ಬಳ್ಳಿ, ಮುಳ್ಳ, ಕಂಟಿ ತಾಕ್ತಿದ್ದು, ಮೊಸಳೆ ಮುಂತಾದವುಗಳ ಭಯ ಹಾಕಿತ್ತು. ಆದರೂ ಸಹಿತ ಶಿವರಾಯಪ್ಪ ಶಿವಯೋಗಿಗಳನ್ನು ನೆನೆಸುವಂತ ನೆನೆಸುವಂತ ಒಂದು ತಾಸು ಈಜಿ ಆಚೆ ಕಡೆ ದಂಡಿಗೆ ಹೋದ. ಹೋಗಿ ಬಿಳಿ ವಸ್ತ್ರವನ್ನು ಪತಾಕಿ ಹಂಗೆ ಮಾಡಿ ಕಟ್ಟಿಗೆಗೆ ತೂಗುಬಿಟ್ಟ. ದಂಡಿ ಮೇಲೆ ಕುಂತಂತಹ ಶಿವಪ್ಪ, ಅವನ ಹೆಂಡತಿ, ಅವನ ಮಕ್ಕಳಂದರು, ಶಿವರಾಯಪ್ಪ ಗುರುಗಳ ಸೇವಾಕ್ಕೆ ಹೋದ ದಂಡಿಗೆ ಅಂಥೇಳಿ ಅವ್ರ ಮನೆಗೆ ಹೋದರು. ಅಂಥದ್ರೊಳಗೆ ಬೆಳಗಾಗೋ ಮಠ ಅಲ್ಲೇ ಕುಂತ ಅಲ್ಲಿಂದ ಮತ್ತೆ ಎರಡು ಕೊಡ ನೀರು ತುಂಬಿಕೊಂಡು ಸೋಮವಾರ ಪೂಜಾಕ ಅಥಣಿ ಶಿವಯೋಗಿಗಳ ಒಂದು ಸನ್ನಿಧಾನಕ್ಕೆ ಶಿವರಾಯಪ್ಪ ನೀರು ತಗೊಂಡು ಹೋದ. ಆವಾಗ ಶಿವರಾಯಪ್ಪಗ ನೀ ಯಾಕೆ ಬಂದ್ಯೋ, ನಿಮ್ಮಪ್ಪ ಯಾಕೆ ಬರಲಿಲ್ಲ ಅಂತ ಕೇಳಿದರು. ಆದ ಘಟನೆಯನ್ನೆಲ್ಲ ಹೇಳಿದ ಶಿವರಾಯಪ್ಪ. ಅಥಣಿ ಶಿವಯೋಗಿಗಳು ಆನಂದಪಟ್ಟರು, ಸಂತೋಷಭರಿತರಾದರು. ಶಿವರಾಯಪ್ಪ, ಆಯಿತು, ನಿನ್ನ ಕುಲಕೋಟಿಗಳ ಉದ್ಧಾರವಾಗಲಿ, ನಿನಗೆ ಯಾವಾಗೂ ನಿಮ್ಮ ವಂಶ ಉದ್ಧಾರ ಆಗಲಿ ಅಂತ ವಿಶೇಷವಾಗಿ ಆಶೀರ್ವಾದ ಮಾಡಿದರು. ಹಂಗೆ ಗುರುಗಳು ಆಕಳವನ್ನು ಭಕ್ತನಿಗೆ ಆಶೀರ್ವದಿಸಿ ಅವನ ದರಿದ್ರತನವನ್ನು ದೂರ ಮಾಡಿದರು. ಇಂತಹ ಪವಿತ್ರವಾದ ಚರಿತ್ರವನ್ನು ಕೇಳೋದರಿಂದ ನಮ್ಮೆಲ್ಲರ ದಾರಿದ್ರ್ಯ ದುಃಖ ದೂರ ಆಗತೈತಿ, ಇದರೊಳಗೆ ಯಾವ ಸಂಶಯನೂ ಇಲ್ಲ. ಶಿವರಾಯಪ್ಪನು, ಎಲೆ ಮಹಾತ್ಮರೇ, ನಾನು ಈ ಘನ ಆಶೀರ್ವಾದದಿಂದ ಧನ್ಯನಾದೆನು, ನಿಮ್ಮ ಪಾದ ಸಂದರ್ಶನದಿಂದ ಮಾನ್ಯನಾದೆನು. ಈ ನಿಮ್ಮ ನೇಮವು ನಡೆದುದರಿಂದ ನಾನು ವದಾನ್ಯನಾದೆನು. ಗುರುವೇ, ನನ್ನ ಸಂತತಿಯು ಪವಿತ್ರವಾಯಿತು, ನನ್ನ ಜನ್ಮವು ಸಫಲವಾಯಿತು, ನನ್ನ ದುರಿತವು ದೂರವಾಯಿತು. ನಾನು ಪೂರ್ವದಲ್ಲಿ ಏನು ಸುಕೃತವನ್ನು ಮಾಡಿದ್ದೇನೋ, ನಿನ್ನ ಪೂಜೆಗೆ ಜಲವನ್ನು ಸಮರ್ಪಿಸುವುದರಿಂದ ನನ್ನ ಭವಭಾರವು ಅಳಿದುದು. ಶಿವಯೋಗದಿಂದ ಪವಿತ್ರವಾದ ನಿನ್ನ ಘನವಾದ ಮಹಿಮೆಯನ್ನು ತಿಳಿಯಲು ನಾನು ಎಷ್ಟರವನು? ನಿನ್ನ ಪಾದಸೇವೆಯಿಂದ ಕೃತಾರ್ಥನಾದೆನು. ನಿನ್ನ ಶಿವಯೋಗ ಮಹಿಮೆಯಿಂದಲೇ ನಾನು ಮಹಾನದಿಯನ್ನು ದಾಟಿ ದಾಟಿದೆನಲ್ಲದೆ ನನ್ನ ಯೋಗ್ಯತೆ ಎಷ್ಟರದು? ಇತರ ಸಹಾಯವಿಲ್ಲದೆ ನಿನ್ನ ಕಾರ್ಯವು ನೆರವೇರಿತು. ನಿಮ್ಮಂತಹ ಮಹಾತ್ಮರು ಅಸಹಾಯ ಶೂರರಲ್ಲವೇ? ಅಸಹಜ ಶೂರರಲ್ಲವೇ? ಪೂರ್ವದಲ್ಲಿ ಕಲಶದಲ್ಲಿ ಹುಟ್ಟಿ ಮೃಗಗಳೇ ಪರಿಚಾರಕರಾಗಿದ್ದರಿಂದ ಭುಜಪತ್ರವೇ ವಸ್ತ್ರವಾಗಿದ್ದು ವನವಾಸದಲ್ಲಿ ಗಡ್ಡೆಗೆಣಸುಗಳನ್ನು ಸೇವಿಸುತ್ತಿದ್ದರೂ ಅಗಸ್ತ್ಯ ಮುನಿಯು ಸಮುದ್ರವನ್ನೇ ಕುಡಿದನು. ಮಹನೀಯರ ಕಾರ್ಯಸಿದ್ಧಿಯ ತಮ್ಮ ತಪಸ್ಸಿನ ಬಲದಿಂದಲೇ ಆಗುವುದು. ಇಂತಹ ಇತರ ಸಾಮಗ್ರಿಗಳನ್ನು ಅಪೇಕ್ಷಿಸುವುದಿಲ್ಲ. ಈ ಕಾಲದಲ್ಲಿ ನಿನ್ನಂತಹ ಘನ ಮಹಿಮರು ಎಲ್ಲಿಯೂ ಕಾಣರು. ನಮ್ಮ ಭಾಗ್ಯಗಳಿಂದ ನೀನು ಸುಲಭನಾಗಿರುವಿ. ಈ ಪ್ರಕಾರವಾಗಿ ಕೀರ್ತಿಸುತ್ತಾ ಆ ಮಹಾತ್ಮರ ಅಪ್ಪಣೆಯಂತೆ ಭೋಜನವನ್ನು ಮಾಡಿ ವಿಶ್ರಮಿಸಿಕೊಂಡು ತನ್ನ ಊರಿಗೆ ಬಂದನು. ಈ ರೀತಿ ಎಂತಹ ಸಂಕಟ ಕಾಲದಲ್ಲಿಯಾದರೂ ಹಿಡಿದ ನಿಯಮವನ್ನು ನಡೆಯಿಸಿ ಶಿವಪ್ಪನು ಈಗಲೂ ನಡೆಸು ನಡೆಸುತ್ತಾ ಸತೀಸುತ ಮೊದಲಾದವರಿಂದ ಕೂಡಿ ಸುಖವಾಗಿರುವನು ಎಂಬಲ್ಲಿಗೆ ಏಳನೆಯ ಅಧ್ಯಾಯಕ್ಕೆ ಮಂಗಲಂ. ಓಂ ಶಾಂತಿ ಶಾಂತಿ ಶಾಂತಿ.